ಹುಣಸೆ ಚಿಗುರಿನ ಚಿತ್ರಾನ್ನ ಮಾಡಿದ್ವಲ್ಲ, ಆ ಅನ್ನದಲ್ಲಿ ಮಾಡಿದ oggarane ಮಿಕ್ಕಿದ್ದನ್ನು ಇವಾಗ ಶಾವಿಗೆಗೆ ಉಪಯೋಗಿಸಿದ್ದೀವಿ. ಒಂದೇ ಒಗ್ಗರಣೆಯಿಂದ ಎರಡು ರುಚಿಗಳನ್ನು ಮಾಡ್ಕೋಬಹುದು. ಹೀಗೆ ಅವಲಕ್ಕಿ ಕೂಡ ಮಾಡ್ಕೋಬಹುದು. poornashri srushtiಗೆ ಸ್ವಾಗತ. ನೋಡಿ, ಇದರಲ್ಲಿ ನಾನು ಒಂದು ಬಟ್ಲು ಶಾವಿಗೆ ತೊಗೊಂಡಿದ್ದೀನಿ. ಇದನ್ನು ಇವಾಗ ಬೇಯಿಸ್ಕೊಳ್ತೀನಿ. ಇದಕ್ಕೆ 1.5 ಬಟ್ಲಿಗಿಂತ ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ತೀನಿ ನೀರು. 1.5 ಹಾಕ್ಕೋಬಹುದು, ಸ್ವಲ್ಪ ಸ್ವಲ್ಪ ಕಮ್ಮಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನೀರು ಕುದಿಯೋಕೆ ಇಡ್ತೀನಿ. ಈಗ ಒಂದು ಚಮಚ ಎಣ್ಣೆ ಹಾಕ್ತೀನಿ. ನೀರು ಕುದಿದ ಮೇಲೆ ಶಾವಿಗೆನ ಹಾಕ್ತೀನಿ. ಇದು ಹುಣಸೆ ಚಿಗುರಿನ ಚಿತ್ರಾನ್ನ ಮಾಡಿದ್ದೆ ಅಲ್ವ ನಾನು, ಅದು ಸ್ವಲ್ಪ 4-5 ದಿವಸದ ಮುಂಚೆ ಮಾಡಿದ್ದೆ. ಅದ್ರದ್ದು oggarane ಸ್ವಲ್ಪ ಹಾಗೆ ಇಟ್ಕೊಂಡಿದ್ದೆ, ಅದನ್ನು ಇವಾಗ ಶಾವಿಗೆಗೆ ಉಪಯೋಗಿಸ್ತೀನಿ. ಇದೆ ಇವಾಗ ಶಾವಿಗೆನ ಹಾಕ್ಕೊಳ್ತೀನಿ. ಒಂದು ಚಮಚದಲ್ಲಿ ಕಲಸ್ಕೋಬೇಕು ಇದನ್ನು. ಸ್ವಲ್ಪ ನೋಡಿಕೊಂಡು ಮಧ್ಯೆ ಮಧ್ಯೆ ಕಲಿಸ್ತಾ ಇರಬೇಕಾಗತ್ತೆ. ನೋಡಿ, ಕೆಲವೇ ನಿಮಿಷದಲ್ಲಿ ಇದು ಬೆಂದಿದೆ. ಈಗ ನೀರು ಸರಿಯಾಗಿ ಹಿಂಗಿದೆ. ಅಕಸ್ಮಾತ್ ನಿಮಗೆ ಗಟ್ಟಿ ಇದೆ ಅನಿಸಿದ್ರೆ ಒಂಚೂರು ನೀರು ಚಿಮ್ಕಿಸ್ಕೋಬೋದು. ಇದನ್ನು ಹೀಗೆ ಮುಚ್ಚಿಟ್ರೆ ಕೆಳಗಡೆ ಒಂಚೂರು ಆವಿ ಬಿಟ್ಕೊಂಡು ಸುಲಭವಾಗಿ ಬಿಟ್ಕೊಳ್ಳುತ್ತೆ. ಎಲ್ಲ ಈಗ ಒಂದು ಬಾಣಲೆಗೆ ಹಾಕ್ಕೊಂಡಿದ್ದೀನಿ. ಮೊದಲು ಕೂಡ ದಪ್ಪ ಪಾತ್ರೆಯಲ್ಲಿ ಬೇಯಿಸ್ಕೊಂಡ್ರೆ ಒಳ್ಳೆಯದು. ತುಂಬ ಹುಷಾರಾಗಿ ನೋಡ್ಕೋಬೇಕು, ಕರೆಕ್ಟಾಗಿ ನೀರಿಟ್ಟು ಇಂಗಿಸೋದ್ರಿಂದ. ಇದ್ರ ಮೇಲೆ oggarane ಹಾಕಿ ಸ್ವಲ್ಪ ಹರಡಿರೋಣ. ಶಾವಿಗೆ ಅದರಿಂದ ಇನ್ನೊಂದು ಚಮಚ ಎಣ್ಣೆ ಎಕ್ಸ್ಟ್ರಾ ಹಾಕ್ಕೋಬಹುದು. ಇದು ಸ್ವಲ್ಪ ಹೊತ್ತು ಹಾಗೆ ಬಿಟ್ಟರೆ ಅದನ್ನು ಸ್ಪ್ರೆಡ್ ಮಾಡೋಕ್ಕೆ ಸುಲಭ ಆಗುತ್ತೆ. ಮುಚ್ಚಿಡೋಣ ಇದನ್ನು. ಎಣ್ಣೆ ಒಂದೆರಡು ಚಮಚ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಇದು ತಣ್ಣಗಾದ ಮೇಲೆ ಕೈಯಲ್ಲಿ ಕಲಸಿದ್ರೆ ಸುಲಭ. ಸ್ವಲ್ಪ ತಣ್ಣಗಾದ ಮೇಲೆ ಈ ಥರ ಸ್ವಲ್ಪ ಅರೆ ಬರೆ ಕಲಸ್ಬಿಟ್ಟು ಮತ್ತೆ ಬಿಟ್ಬಿಡಬೇಕು. ಮತ್ತೆ ಆಮೇಲೆ ಇನ್ನೊಂದ್ಸಲ ಕಲಸಿದ್ರೆ ಚೆನ್ನಾಗಿ ಕಲಿಸ್ಬೋದು. ಈ ಥರ ನೀವು ಅವಲಕ್ಕಿ ಕೂಡ oggarane ಮಿಕ್ಕಿದ್ರೆ ಅವಲಕ್ಕಿ ಕೂಡ ಮಾಡಬಹುದು. ಈಗ ಕಲಸಿದ್ದಾಗಿದೆ. ಬೆಳಿಗ್ಗೆ ಅನ್ನ ಮಾಡಿದ್ದಾಗಿದೆ, oggarane ಮಿಕ್ಕಿದೆ, ಮತ್ತು ರಾತ್ರಿಗೆ ಯಾರಿಗೂ ಅನ್ನ ಬೇಡ ಅಂದಾಗ ಇದನ್ನು ಮಾಡ್ಕೋಬಹುದಲ್ವ.